ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Kranthi ಅಂತ. ಇವಾಗ ತಾನೇ ನಾವು ನಮ್ಮ ಎರಡನೇ ಚಿತ್ರದ Raakha ಅನ್ನೋ ಚಿತ್ರದ ಒಂದು ಮುಹೂರ್ತ ಮಾಡಿದ್ದೀವಿ. ನಾನು ಹಿಂದೆ ಒಂದು ಸಿನಿಮಾ ಮಾಡಿದ್ದೆ ನಾಯಕ ನಟನಾಗಿ, ಶ್ರೀಮಂತ ಅಂತ. ಅದು ಒಂದು 75 ದಿನಗಳತ್ತ ಅದು ಉತ್ತರ ಕರ್ನಾಟಕದಲ್ಲೆಲ್ಲ ಅದು ಯಶಸ್ವಿಯಾಗಿದೆ. ಸೊ ಇದು Raakha ಅಂದರೆ ಒಂದು ಫ್ಯಾಮಿಲಿ ಆ್ಯಕ್ಷನ್ ಡ್ರಾಮಾ. ಇದರಲ್ಲಿ ಸಂಪೂರ್ಣವಾಗಿ ನಿಮಗೆ ಹಾಸ್ಯನೂ ಇರುತ್ತೆ, ಕೌಟುಂಬಿಕ ಚಿತ್ರನೂ ಇರುತ್ತೆ, ಅದ್ರ ಜೊತೆಗೆ ಒಳ್ಳೊಳ್ಳೆ ಆ್ಯಕ್ಷನ್ ಸೀಕ್ವೆನ್ಸ್ ಇರುತ್ತೆ, ಒಳ್ಳೊಳ್ಳೆ ಹಾಡಿರುತ್ತೆ, ಒಳ್ಳೆ ಡೈಲಾಗ್ ಇರುತ್ತೆ. ಈ ಚಿತ್ರವನ್ನು ನಮ್ಮ ಮಳವಳ್ಳಿ ಸಾಯಿ ಕೃಷ್ಣ ಅವರು, the great ಸಂಭಾಷಣೆಕಾರರು. ಈಗಾಗಲೇ ಅವ್ರ ಸಂಭಾಷಣೆ ನಿಮಗೆಲ್ಲ ಗೊತ್ತಿದೆ, ರಾಜ್ಯಾದ್ಯಂತ ಮನೆ ಮಾತಾಗಿದ್ದಾರೆ. ಅವರು ಜೋಗಿ, ಎಕ್ಸ್ಕ್ಯೂಸ್ ಮೀ, ವಿಲನ್ ಹೀಗೆ ತುಂಬ ಹಲವು ಹತ್ತಾರು ಚಿತ್ರಗಳಿಗೆ ಸಂಭಾಷಣೆ ಬರೆದಿದ್ದಾರೆ. ಅವರು ಸಂಭಾಷಣೆ ಬರೀಬೇಕಾದ್ರೇ ನಾನು ಅವ್ರ ಫ್ಯಾನ್ ಆಗಿದ್ದೆ. ಸೊ ಈಗ ಜೊತೆ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶ ಸಿಕ್ಕಿದೆ. ಸೊ ಮಳವಳ್ಳಿ ಸಾಯಿಕೃಷ್ಣ ಅವರು, ನಾವು ಈ ಚಿತ್ರನ ನಿಮಗೆ ಅತ್ಯಂತ ಮನೋರಂಜನಾತ್ಮಕವಾಗಿ, ಸಾಹಸಾತ್ಮಕವಾಗಿ, ಒಳ್ಳೆಯ ಸಂಭಾಷಣೆ ಇರುತ್ತೆ. ಇದು ನಿಮಗೆಲ್ಲರಿಗೂ ಒಂದು ಮನೋರಂಜನೆ ಕೊಡುತ್ತೆ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ನಮ್ಮ ತಂದೆ ತಾಯಿಗೆ ಒಂದು ಚಿಕ್ಕಂದಿದ್ದಾಗ ಒಬ್ಬ ವ್ಯಕ್ತಿಯಿಂದ ಅವಮಾನ ಆಗಿರುತ್ತೆ. ಆ ಅವಮಾನನ ನಾನು ಹೇಗೆ ರಕ್ತಪಾತಗಳಿಲ್ಲದೇ ಅದನ್ನು ಸರಿಪಡಿಸ್ಬಿಟ್ಟು ಇದರಲ್ಲಿ ನಾನು ಗೆಲ್ತೀನಿ ಅನ್ನೋದೇ ಇದರೊಂದು ಪಾತ್ರ.